ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹೇಳಿ ಸರ್, ನಮಗೊಂದು ಬೊಲೆರೋ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಇದು ತಾರ್ ಟೈಪು.
ಅದಲ್ಲ ರೀ ಸರ್, ಬೊಲೆರೋ ಗಾಡಿ ಅದ ಅಲ್ಲ ರೀ.
ಹಾಂ ರೀ, ಮಾಡಲ್ ಏನು ರೀ?
ಹಾಂ ಸರ್, ಫೋರ್ ಸರ್.
ಮಾಡಲ್ ರೀ ಸರ್?
ಮಾಡಲ್ ಎರಡು ಸಾವಿರದ ಎಂಟು ರೀ.
ಎಂಟು ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಓನರ್ ಸರ ಮೂರು ರೀ, ತೋರ್ ನಾಲ್ಕನೇ ಓನರ್ ರೀ.
ಓಕೆ ಸರ್, ಇದು ಬೊಲೆರೋ ಗಾಡಿ ಇದೇನು ಕಮಾಂಡ್ರ್ ಜೀಪುದು ಮಾಡಿಫೈ ಆಗಿದೆ ಏನು ಸರ್ ಇದು?
ಸರ್, ಅದು ಬೊಲೆರೋ ಗಾಡಿ ಇತ್ತು ರೀ. ನಾವು ಗಾಡಿ ಮತ್ತೊಂದು ತೊಗೊಂಡಿಲ್ಲ ರೀ. ನಮ್ಮದು ಭಾಗ್ಯವಂತಿ ಟೇಲರ್ ಕಂಪ್ನಿ ರೀ. ಗ್ಯಾರೇಜ್ ಕಿಸಿಂದ ಏನು ಮಾಡಿದೇವೆ ರೀ, ಗಾಡಿ ಥಾರ್ ಸಿಸ್ಟಮ್ ಮೋಡಿಫೈ ಮಾಡ್ಕೊಂಡೇವಿ ರೀ.
ನೀವೇ ಮಾಡಿಫೈ ಮಾಡ್ಕೊಂಡಿರಿ?
ಹಾಂ, ಅದು ನಾರ್ಮಲ್ ಇತ್ತು ರೀ. ಅದು ಬೊಲೆರೋ ಗಾಡಿ ನಾರ್ಮಲ್ ಇತ್ತು. ಅವಕ್ಕೆಲ್ಲ ಡಿಸ್ಕ್ ಮ್ಯಾಗಿಲ್ ಗೀಗಿಲ್ ಎಲ್ಲ ಟೈರ್ ಗೇರ್ ಎಲ್ಲ ಥಾರ್ ಸಿಸ್ಟಮ್ ಹಾಕ್ಕೊಂಡು ಮುಂದೆ ಬಂಪರ್ ಗಿಂಪರ್ ಸೈಡ್ ಎಲ್ಲ ಕ್ಯಾಬಿನ್ ಗಿಬಿನ್ ಎಲ್ಲ ಥಾರ್ ಸಿಸ್ಟಮ್ ಮಾಡ್ಕೊಂಡೇವಿ ರೀ.
ಓಕೆ, ತಾರ್ ಥರ ಮಾಡ್ಕೊಂಡಿರ ಗಾಡಿ ಮಾತ್ರ?
ಹಾಂ, ಮಾಡ್ಕೊಂಡಿದ್ದೆ. ಅದು ಭಾಗ್ಯವಂತಿ ಟೇಲರ್ ಗ್ಯಾರೇಜ್ ರೀ. ನಮ್ಮಲ್ಲಿ ನಾಲ್ಕೈದು ಮಂದಿ ಲೇಬರ್ ಸರ್, ಯು ಪಿ ಅವ್ರು ರೀ.
ಓಕೆ.
ಅವ್ರು ಆ ಕಡೆ ಈ ಕಡೆ ತೊಳಕ ಮಾಡ್ಲಕ್ಕ ಪಾಟ ಏನ್ರ ಸಾಮಾನು ತರ್ಲಕ್ಕ ನಾವು ಇಟ್ಕೊಂಡಿದ್ದೇವೆ ರೀ.
ಹ್ಞೂ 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 ಹ್ಞೂ
ಇವಾಗ ಅದು ಒಂದು ಬ ದೊಡ್ಡದು ಬೊಲೆರೋ ಗೂಡ್ಸ್ ಗಾಡಿ ತೊಗೊಂಡೇವಿ ರೀ ಈಗ ಸ್ಟೀಲ್ ತರ್ಲಕ್ಕ ಮಾಡ್ಲಕ್ಕ ರೀ.
ಓಕೆ.
ಹಂಗಾಗಿ ಇದು ಗಾಡಿ ಕೊಡಕತ್ತೀವಿ ರೀ.
ಓಕೆ ಸರ್, ಮಾಡಲ್ ಏನಂದ್ರಿ, ಎಂಟು ರೀ?
ಮಾಡಲ್ ಎರಡು ಸಾವಿರದ ಎಂಟು ರೀ ಸರ. ಅದು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ರೀಪಾಸಿಂಗ್ ಮುಗಿದದ ರೀ.
ಓಕೆ.
ಇವಾಗ ಪಾರ್ಟಿ ಬಂದ್ರಪ್ಪ ಅಂದ್ರೆ ಯಾರು ತೊಗೋತಾರ ಅದಕ್ಕೆಲ್ಲ ಇನ್ಸೂರೆನ್ಸ್ ಕಟ್ಟಿ ರೀಪಾಸಿಂಗ್ ಗೀಸಿಂಗ್ ಎಲ್ಲ ಓಕೆ ಮಾಡಿ ಕೊಡ್ತೇವೆ ರೀ.
ಓಕೆ, ಇವಾಗ ಡ್ಯಾಪು ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗ್ಯಾವ ರೀ. ಸದ್ ಪಾರ್ಟಿ ಬಂದು ವ್ಯವಹಾರ ಮಾಡ್ಕೊಂಡ್ರಪ್ಪ ಅಂದ್ರೆ ಹಾಗೆ ಅವ್ರ ಹೆಸರ್ಲೆ ಹೆಸರ್ಲೆ ನಮ್ಮ ಎಲ್ಲ ಓಕೆ ಮಾಡಿಸಿ ರೀಪಾಸಿಂಗ್ ಮಾಡಿಸಿ ಅವ್ರ ಹೆಸರ್ಲೆ ಸಿ ಸಿ ಕಿತ್ತು ಕೊಡ್ತೇವೆ ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರ್ತದೆ ಸರ್ ನಿಮ್ಮ ಕೈಯಾಗಿದೆ?
ಮೈಲೇಜ್ ನೋಡಿರಿ ಸರ್, ಅದು ಹದಿನಾರು ಹದಿನೇಳು ಕೊಡ್ತದೆ ಸರ್.
ಓಕೆ, ಡೀಸೆಲ್ ರೇಟ್ ರೀ?
ಹಾಂ, diesel variant sir.
Okay sir, system ಇದೆಯಾ ಮ್ಯೂಸಿಕ್ಕು?
ಇಲ್ಲ ರೀ ಸರ್, ಅದನ್ನು ಸಿಸ್ಟಮ್ ಯಾಕೆ ಗ್ಯಾರೇಜ್ ಅದಲ್ಲ ರೀ, ಲೇಬರ್ಸ್ ಒಯ್ತಾರೆ ಮಾಡ್ತಾರೆ. ನಾವು ಮ್ಯೂಸಿಕ್ ಸಿಸ್ಟಮ್ ಅಂತ ಏನು ಮಾಡಿಲ್ಲ ರೀ.
ಹ್ಞೂ.
ಎಲ್ಲ ಸೀಟ್ ಕವರ್ ಗಿವರ್ ಎಲ್ಲ ಲೆದರ್ ಅದ ರೀ.
ಓಕೆ.
ಮತ್ತು ತಾರ್ ಸಿಸ್ಟಮ್ ಒಳಗೆ ಎಲ್ಲ ಮ್ಯಾನುಫ್ಯಾಕ್ಚರ್ ಮ್ಯಾಗ ಎಲ್ಲ ಬಾಡಿ ತಾರ್ ಸಿಸ್ಟಮ್ ಹಾಕಂದ್ರೆ ಆದ್ರೇನ ಸೌಂಡ್ ಸಿಸ್ಟಮ್ ಒಂದು ಇಲ್ಲ ರೀ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು ಮತ್ತು ಗಾಡಿ ಮೇಲೆ ಕೇಸಸ್ಸು ಈ ಥರ ಏನೂ ಇಲ್ಲ ಅಲ್ಲ ರೀ?
ಹಾಂ. ಏನೇ ಒಂದು ಒಂದು ಏನು ಇಲ್ಲ ರೀ ಸರ್, ಅದು ಒಂದು ಪ್ರಾಬ್ಲಮ್ ಏನು ಒಂದು ರೂಪಾಯಿ ಏನೇ ಇದ್ರು ಸರ್ ನೋಡಿರಿ, ಒಟ್ಟು ಏನೂ ಇಲ್ಲ ರೀ.
ಹ್ಞೂ.
ಅದು ಪೇಪರ್ಸ್ ಎಲ್ಲ ಕ್ಲಿಯರ್ ಆಗ್ತಾನೆ, ಜವಾಬ್ದಾರಿ ಎಲ್ಲ ನಮ್ಮದು ಇರ್ತದೆ ರೀ.
ಹ್ಞೂ.
ಅದು ಮುಂದೆ ತೊಗೊಂಡದ ಅನ್ನೋದು ಅವ್ರ ಜವಾಬ್ದಾರಿ ಅವ್ರು ಮಾಡ್ಕೊಳಕ್ಕೆ ಅಟ್ಟೆಲ್ಲ ನಾವು ಓಕೆ ಮಾಡ್ಕೊಡ್ತೇವೆ ರೀ ಸರ್.
ಓಕೆ ರೀ ಸರ್, ರೇಟ್ ಏನು ಹೇಳಕತ್ತೀರಿ?
ರೇಟ್ ನೋಡಿ ಸರ್, ಪೇಪರ್ಸ್ ಎಲ್ಲ ಆಲ್ ಕ್ಲಿಯರ್ ಇದು ರೀಪಾಸಿಂಗ್ ಮಾಡಿ ಇನ್ಸೂರೆನ್ಸ್ ಎಲ್ಲ ಕಟ್ಟಿ ಅಂದ್ರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೀ.
ಹಾಂ ರೀ.
ಮತ್ತಿಲ್ಲ ರೀ, ನಾವೇ ಎಲ್ಲ ಮಾಡ್ಕೊತೀವಿ ರೀ, ಬರೀ ಆರ್ ಸಿ ಕಾರ್ಡ್ ಕೊಡಿರಿ, ನೀವೇ ಎಲ್ಲ ಮಾಡ್ಕೋತೀರಿ. ಯಾಕೆ ಇರ್ಲಕ್ಕ ನಿಮ್ಮ ಯೂಟ್ಯೂಬ್ ಚಾನಲ್ನಿಂದ ಒಂದು ಐವತ್ತರ ತನಕ ಕೊಡ್ತೀನಿ ನೋಡಿ ಸರ್.
ಅವರೇ ಮಾಡ್ಕೋಬೇಕಾಗಿತ್ತಂದ್ರೆ ಒಂದು ಲಕ್ಷದ ಐವತ್ತು ಸಾವಿರ ಕೊಡ್ತೀರಾ, ನೀವು ಮಾಡ್ಕೊಡ್ಬೇಕಂದ್ರೆ ಒಂದು ಎಂಬತ್ತು ಕೊಡ್ತೀರಾ?
ಹಾಂ, ಕ ಗಾಡಿ ಕಲರ್ ಆಗ್ಯದ ರೀ ಸರ್. ಗಾಡಿ ಕಲರ್ ಮಾಡ್ಸಿ ರೀಪಾಸಿಂಗ್ ಮಾಡ್ಬೇಕಾ ಕಲರ್ ಕೇಳ್ತಾರೆ, ಕಲರ ಮಾಡ್ಸೀವಿ ರೀ. ಟಯರ್ ಅಂತೂ ಥಾರ್ ಸಿಸ್ಟಮ್ ಎಲ್ಲ ಹೊಸ ನ್ಯೂ ಟಯರ್ ಹಾಕೀವಿ ರೀ.
ಬರಾಬರಿ ರೀ.
ಹಾಂ, ಹಂಗಾಗಿ ಗಾಡಿದು ಏನು ರೀಪಾಸಿಂಗ್ ಮಾಡ್ಬೇಕಾದ್ರೆ ಒಂದು ರೂಪಾಯಿ ಖರ್ಚಿಲ್ಲ. ಏನದು ಆರ್ ಟಿ ಆಫೀಸ್ನಾಗ ಏನು ಅಮೌಂಟ್ ಇರುತ್ತೆ ಅಷ್ಟು ಕಟ್ ಮಾಡ್ಕೋಬೇಕು ರೀ. ಅದು ಕಟ್ಟಿ ನಾವು ಮಾಡ್ಕೊಡೋದ್ರೆ ಒನ್ ಏಯ್ಟಿ ರೀ, ಒಂದು ಲಕ್ಷದ ಎಂಬತ್ತು ಸಾವಿರ ರೀ.
ಹ್ಞೂ ಹ್ಞೂ
ಇಲ್ಲ ತಾವಾಗೆ ಮಾಡ್ಕೋತೀರಪ್ಪ, ನಾವು ಆರ್ ಸಿ ಕಾರ್ಡ್ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಸೈ ಸಿಗ್ನೇಚರ್ ಮಾಡ್ಕೊಡ್ತೇವೆ, ಒಂದು ಐವತ್ತು ಕೊಡ್ತೀವಿ. ಗಾಡಿ ದುಡ್ಸೋಕೆ ಮಾಡ್ಲಕ್ಕ ಹೊಲ ಮನೆ ಯೂಸ್ ಮಾಡ್ಲಕ್ಕ ಅಗದಿ ಗಾಡಿ ಕಂಡೀಷನ್ ಅದ ರೀ.
ಓಕೆ ಸರ್, ಏನು ಹೇಳಿದ ರೇಟಿಗೆ ಕೋ ಇನ್ನು ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಲ್ಲ ರೀ? ಇವಾಗ ನೀವೇ ಮಾಡ್ಕೊಡೋದಾಗಲಿ ಅವರೇ ಮಾಡ್ಕೊಡೋದಾಗಲಿ ಒಂದು ಐದು ಸಾವಿರ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಅದಲ್ಲ ರೀ?
ಇಲ್ಲ, ಮಾಡ್ಕೊಡ್ತೇವೆ ಸರ್. ನಿಮ್ಮದು ಯೂಟ್ಯೂಬ್ ಚಾನಲಿಂದ ಬಂದ್ರೆ ಅದೇನಿಲ್ಲ ರೀ, ಒಂದು ಐದಾರು ಸಾವಿರ ರೂಪಾಯಿ ಮಾಡ್ಕೊಡ್ತೇವೆ ತಗೋರಿ ಸರ್, ಅದೇನಿಲ್ಲ ರೀ.
ಓಕೆ ಸರ್, ಒಂದು ಐವತ್ತು ಅನ್ನೋ ಜಾಗದಲ್ಲಿ ಒಂದು ನಲ್ವತ್ತು ಕೊಡ್ತೀರಾ ಅವರೇ ಮಾಡ್ಕೊಳ್ಳೋದಾಗಿತ್ತಂದರೆ?
ಮಾಡೋಣ ಸರ್, ಅದೇನಿಲ್ಲ ರೀ, ಮಾಡ್ಕೊಡ್ತೇವೆ.
ಹ್ಞೂ, ನೀವೇ ಮಾಡ್ಕೊಡ್ಬೇಕಾಗಿತ್ತಂದ್ರೆ ಒಂದು ಎಪ್ಪತ್ತರ ತನಕನೂ ಕೊಡೋಕೆ ರೆಡಿ ಇದೀರಿ?
ಹಾಂ, ಮಾಡ್ಕೊಡ್ತೇವೆ ಸರ್.
ಓಕೆ, ಇಲ್ಲಿ ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್, ಚಡಚಣ ತಾಲೂಕು, ಲೋಣಿಬಿಕ್ಕಿ ಗ್ರಾಮ ರೀ ಸರ್.
ಹಾಂ, ಇದೇ ಐತಲ್ಲ ರೀ ತಮ್ಮ ಕಾಂಟ್ಯಾಕ್ಟ್ ನಂಬರ್?
ಹಾಂ, ಇದೇ ನಂಬರ್ ನೋಡಿ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಡಿ. Thanks.
Okay, ನಮಸ್ಕಾರ ಸರ್.